ಜನನ ಮತ್ತು ಮರಣಪತ್ರದ ಹಿಂಬರಹ ನೀಡಲು ವಿಳಂಬ ವಕೀಲರಿಂದ ತಹಸೀಲ್ದಾರ್ಗೆ ದೂರು ಚಿಂತಾಮಣಿ ವರ್ಷ ತುಂಬಿದ ಬಳಿಕ ಆಯಾ ಕಚೇರಿ ವ್ಯಾಪ್ತಿಯಲ್ಲಿ ಜನನ ಮತ್ತು ಮರಣಪತ್ರ ಸಿಗುವುದಿಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಜನಿಸಿದ್ದರೆ ತಹಶೀಲ್ದಾರ್ ಬಳಿ ಹಾಗೂ ನಗರ ವ್ಯಾಪ್ತಿಯಲ್ಲಿ ಜನಿಸಿದ್ದರೆ ನಗರಸಭೆಯ ಮೂಲಕ ಹಿಂಬರ ಪಡೆದುಕೊಂಡು ಪಾಲಕರು ನ್ಯಾಯಾಲಯಕ್ಕೆ ತೆರಳಬೇಕು ಆದರೆ ಇಲ್ಲಿನ ತಾಲ್ಲೂಕು ಕಚೇರಿಯಲ್ಲಿ ಜನನ ಮತ್ತು ಮರಣಪತ್ರದ ಹಿಂಬರಹ ನೀಡಲು ಅಧಿಕಾರಿಗಳು ವಿಳಂಬ ಮಾಡುತ್ತಿರುವ ಕಾರಣ ವಕೀಲರು ಎಂದು ತಾಲೂಕು ಕಚೇರಿಗೆ ಬಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ರವರಿಗೆ ದೂರು ನೀಡಿದರು ತಾಲೂಕು ಕಚೇರಿಯಲ್ಲಿರುವ ಜನನ ಮತ್ತು ಮರಣ ಪ್ರಮಾಣ ಪತ್ರ ನೀಡುವ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬರುವುದಿಲ್ಲ ಜನನ ಮತ್ತು ಮರಣಪತ್ರದ ಹಿಂಬರಹ ಕೊಡಲು ಜನರಿಗೆ ಪದೇ ಪದೇ ಅಲೆದಾಡಿಸುತ್ತಿರುತ್ತಾರೆ ನ್ಯಾಯಾಲಯದಿಂದ ಜನನ ಮತ್ತು ಮರಣಪತ್ರ ಪಡೆಯಲು ತಾಲೂಕು ಕಚೇರಿಯಿಂದ ಹಿಂಬರಹ ಅತ್ಯಂತ ಅವಶ್ಯಕವಾಗಿದೆ ಆದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಜನನ ಮತ್ತು ಮರಣಪತ್ರದ ಹಿಂಬರಹ ನೀಡಲು ಜನರಿಗೆ ಸತಾಯಿಸುತ್ತಿದ್ದಾರೆ ಈ ಕೂಡಲೇ ಇದನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿದರು ತಾಲೂಕು ದಂಡಾಧಿಕಾರಿಗಳು ತಕ್ಷಣವೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಯನ್ನು ಕರೆಸಿ ತರಾಟೆಗೆ ತೆಗೆದುಕೊಂಡು ಜನನ ಮತ್ತು ಮರಣಪತ್ರದ ಹಿಂಬರಹ ನೀಡಲು ಜನರಿಗೆ ಸತಾಯಿಸಬೇಡಿ ಕಚೇರಿಗೆ ಬಂದ ಅರ್ಜಿಗಳು ದಾಖಲೆಗಳು ಪರಿಶೀಲನೆ ಮಾಡಲಿ ಕೂಡಲೇ ಅವರಿಗೆ ಹಿಂಬರಹ ನೀಡಿ ಎಂದು ತಾಕೀತು ಮಾಡಿದರು ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು ஐ கோመንட்ல தனியா தெரிஞ்சது வந்து ஹேங்கர்ல இருக்கிற லைன் செட் பண்ணிட்டு கமெண்ட் ஆட் பண்ண வேண்டியது எல்லாருக்கும் வந்து அவங்க பதலத்தியே மாத்திட்டோமே